ನೋಡ್ರಿ, ನಾವು ಇವತ್ತು ಗುಳ್ಳವ್ಗ ರೆಡಿ ಆಗಾಕತ್ತೀವಿ. ಗುಳ್ಳವ್ವನ ಮನೆ ಕಟ್ಟಾಕಂತ ಅಂದು ಎರಡು ಸೂಜಿಗಂಬ ಬಡ್ದೀವಿ. 12 ಗಟಿಗಂಬ ಬಡಿಬೇಕು. ನೋಡ್ರಿ, ನಮ್ಮ ಸಣ್ಣವರು ಬಡ್ಯಾಕತ್ತಾರ, ನಂಗೆ ಒಂಚೂರು ಹೆಲ್ಪ್ ಮಾಡಾಕತ್ತಾರ. ಇಲ್ಲಿ ಹುಡುಗರೆಲ್ಲ ಗುಂಡ ಆಡಾಕತ್ತಾರ, ಕಾಣಿಸ್ತಾರನ್ರಿ ನೋಡ್ರಿ. ಹಾಂ.
ಬಸ್ಯ ಗುಂಡ ಆಡೋತ್ನ್ಯಾಗ ಅಣ್ಣೆ ತಿಂತಾನ, ಕೈಚ ಮುಚ್ಚ ಅಂತಾನ, ಚಂದಾಗ ಆಡೋದಿಲ್ರಿ. ಅದ್ ನೋಡ್ರಿ ಸ್ನೇಹಿತರೆ, ಜಗಳ ತೆಗಿದ್ರಿ, ಹುಡುಗ್ಯಾರ ಜೊತೆ ಬಾ ತೆಗಿತಾನ್ರಿ. ಅರ್ಲ್ ಬಿಡ್ಸ್ಕೊಂಡು ಯಾಕೆ ಬಂದ್ರಿ? ಇನ್ನೂ ಊಟ ಮಾಡಿಲ್ರಿ. ಅವನ ನೋಡಿ ಹಡಬ ಶಂಕರ್ರಿ.
ನೆಲ ಗುದ್ದಿ ನೀರ್ ತೆಗಿವ್.
ನೆಲ ಗುದ್ದಿ ನೀರ್ ತೆಗ್ಯಾವ ನೋಡ್ರಿ.
ನೋಡ್ರಿ, ನಾವೀಗ ಏನು ಮಾಡಿದ್ವಿ ಅಂದ್ರೆ 12 ಗಟಿಗಂಬ ಬರ್ದೀವಿ. ಕಂಬದ ಮನೆಗೆ ಕಟ್ಬೇಕಲ್ಲ ಆಕೆಗೆ. ಎರಡು ಸೂಜ್ಗಂಬ ಆವಾಗ್ಲೇನ ತೋರಿಸಿದ್ಯಾ. ಈಗ ಗುಳ್ಳವನ್ನ ಹೊಟ್ಟಿ ಮಾಡೀವ್ರಿ. ಆಕಿಗೆ ಇನ್ನೂ ಗೋಣ ನಮ್ಮ ದೊಡ್ಡವನ ಮನ್ಯಾಗ ಐತಿ, ಗೋಣ್ ಮಾಡಾಕತ್ತಾಳ ಆಕಿ. ಗೋಣ್ ತೊಗೊಂಬಂದು ಆಮೇಲೆ ಹಾಕ್ಸ್ತೀವಿ. ಈಗ ಬರ್ರಿ, ಎಲ್ಲರೂ ಸೇರಿ ನಾವು ಗುಳ್ಳವನ ಮನೆ ಕಟ್ಟು. ನೋಡ್ರಿ, ಒಂದು ಸ್ಟೆಪ್ ಮನೆ ಕಟ್ಟಿವಿ. ಈಗ ಇನ್ನೂ ಒಂದು ಸ್ಟೆಪ್ ಮನೆ ಕಟ್ಬೇಕು, ಇನ್ನೊಂದು ಸ್ಟೆಪ್ ಮನೆ ಕಟ್ಟಬೇಕು. ನೋಡ್ರಿ, ಇಲ್ಲಿಂದ ಈಗ ನಮ್ಮ ಗುಳ್ಳವನ ಮನೆ ರೆಡಿ ಆತು. ಒಂದು ಫ್ಲೋರ್, ಎರಡು ಫ್ಲೋರ್, ಮೂರು ಫ್ಲೋರ್ ಕಾಣಿಸ್ತೈತೇನ್ರಿ? ನೋಡ್ರಿ, ನನ್ನ ಮಗ ಒಬ್ಬ ಅಳಾಕತ್ ಬಿಟ್ಟ, ನಾ ಸುಮ್ಮನೆ ಆಗುವಲ್ಲ. ನೋಡಿ ಸ್ನೇಹಿತರೆ, ನಮ್ಮ ಗುಳ್ಳವನ ಮನೆ ರೆಡಿ ಆಗೈತಿ. ಹೂವು ಎಲ್ಲ ಹಾಕಿ, ಮಾಲೆ ಹಾಕಿ ಎಲ್ಲ ಪೂಜೆಗೆ ರೆಡಿ ಮಾಡೀವಿ. ನಮ್ಮ ಗುಳ್ಳವನ್ ತೋರಿಸ್ತೇನೆ ನೋಡ್ರಿ ಹೆಂಗದಾಳ ಅನ್ನೋದು. ನೋಡ್ರಿ, ಸೀರೆ ಉಟ್ಕೊಂಡು ಎಷ್ಟು ಚಂದ ಕುಂತಾಳಲ್ಲ. ನಗಾಕ ಹೋಗ್ಬೇಡ್ರಿ, ಯಾಕಂದ್ರೆ ಆಕಿ ದೇವಿ. ನಮ್ಮೂರ ಕಡೆ ಎಲ್ಲ ನಾವು ಮಳೆ ಬರೋ ಸಂಬಂಧ ಈ ಥರ ಮಾಡ್ತೀವಿ. ಈಕಿನ ಹೋಗಿ ನಾಳೆ ಬಿಟ್ಟು ಬರ್ತೀವಿ ಕೆರೆಯಾಗ. ಇವತ್ತು ಎಷ್ಟು ಚಂದ ಕಾಣತ್ತಾಳಲ್ಲ ನೋಡ್ರಿ. ಆಮೇಲೆ ಪೂಜೆ ಮಾಡ್ತೀವಿ, ಅವಾಗ ಮತ್ತೆ ಸಿಗ್ತೇವೆ ನಾವು ನಿಮ್ಗೆ. ಈಗ ಪೂಜೆದೆಲ್ಲ ರೆಡಿ ಮಾಡ್ಕೊ. ನಮ್ಮ ಶ್ಲೋಕು ಅಂತೂ ಪುರ್ಮಾಸಿ ಗುಳ್ಳವನ್ನ ನೋಡ್ಕೊಂತ ಕುಂತ್ಬಿಟ್ಟಾನ. ನನಗರ ಎಲ್ಲಿ ಎಳಿತಾನ ಗುಳ್ಳವನ್ನ ಅನಿಸ್ಬಿಟ್ಟೈತಿ. ನೋಡ್ರಿ, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡೇವಿ. ನಾವು ಮಮ್ಮಿ ಎಲ್ಲ ಬಸವಣ್ಣನ ಪೂಜೆ ಮಾಡಾಕತ್ತಾಳ. ಆರತಿ ಹಚ್ಚಿಟ್ಟೇವಿ, ಮಣ್ಣಿಂದ ಆರತಿ ಮಾಡಿರ್ತೇವಿ ಗುಳ್ಳವ್ಗ ಅಂತ ಅಂದು. ಇಲ್ಲಿ ಹನುಮಪ್ಪನ ಗುಡಿ, ಹನುಮಪ್ಪನ ಮುಂದೂ ನಾವು ಆರತಿ ಹಚ್ಚಿಟ್ಟಿವಿ. ನೋಡ್ರಿ, ನಮ್ಮ ಹನುಮಪ್ಪನ ಕಾಣಿಸ್ತಾನ. ಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ, ಜ್ಞಾನಪೂರ್ಣಂ ನ್ಯಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
ದೀನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದೀನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನ ಪೂರ್ಣಂ ಜ್ಞಾನಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾನೇನೆಂಬುದು ನರಕವೇ ಪ್ರಾಪ್ತಿ ಜ್ಞಾನಿ ಒಡನಾಡಿರಿ.
ಬಿಡಲಿ
ಹೀನ ವಿಷಯದ ಜನ್ಮ ಹಿಂದುಳಿದ ಲಿಂಗಕ್ಕೆ, ಹೀನ ವಿಷಯದ ಜನ್ಮ ಹಿಂದುಳಿದ ಲಿಂಗಕ್ಕೆ ದೇವರೇ ಗತಿ ಎಂದು ಮನಮೆಚ್ಚಿ ಬೆಳಗಿ. ಜ್ಞಾನಪೂರ್ಣ
ಮನವೇ ಕರ್ಪೂರದಾರುತಿ.
ಅಷ್ಟವರ್ಣದ ಕುಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನ ಶಿವ ನಮಗೆ ಮಾಡಿದ ಫಲದಿಂದ, ಕೊಟ್ಟಾನ ಶಿವ ನಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರಿ.